Hi friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ಹಾಗೆ ನೀವು ಕೂಡ ತುಂಬ ಚೆನ್ನಾಗಿರ್ಬೇಕಂತ ಹೇಳಿ ಮನಸ್ಫೂರ್ತಿಯಾಗಿ ಕೇಳ್ಕೊತಾ ಇದ್ದೀನಿ. ಇದು ನನ್ನ ಮಧ್ಯಾಹ್ನದಿಂದ ರಾತ್ರಿವರೆಗೂ ನನ್ನ ರುಟೀನ್ ಯಾವ ರೀತಿ ಇರುತ್ತೆ, ನಮ್ಮ ಮನೇಲಿ ಏನೇನೆಲ್ಲ ನಡೆಯುತ್ತೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನಾನು ತೋರಿಸ್ತಾ ಇದ್ದೀನಿ. ಹಾಗೆ ಫ್ರೆಂಡ್ಸ್, ಹೊಸದಾಗಿ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ, ಓಕೆನಾ? ಇವಾಗ ಹಾಗೆ ನಿಮ್ಮ ಕಾಮೆಂಟ್ಸ್ನು ಕೂಡ ನನಗೆ ತಿಳಿಸಿ, ನಿಮ್ಗೆ ಯಾವ ರೀತಿ ಇಷ್ಟ ಆಯಿತು ಅಥವಾ ಇಷ್ಟ ಆಗಲಿಲ್ವಾ ಅಥವಾ ಇನ್ನೂ ಏನು ಮಾಡಬೇಕು ಅನ್ನೋದನ್ನು ಕೂಡ ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ಈಗ ನಮ್ಮ ಮನೆಯವ್ರು ಮಧ್ಯಾಹ್ನ ಬಂದರು, ಊಟ ಮಾಡಿದರು. ಊಟ ಮಾಡಾದ್ಮೇಲೆ ಅವ್ರಿಗೆ ಟೀ ಮಾಡಿಕೊಟ್ಟೆ. ಅವರು ಟೀ ಕುಡಿತಾಯಿದ್ರು. ನನಗೆ ಸ್ವಲ್ಪ ಯಾಕೋ ಹೊಟ್ಟೆ ನೋವು ಸ್ವಲ್ಪ ಜಾಸ್ತಿ ಆಗಿಬಿಟ್ಟಿತ್ತು. ಹಾಗಾಗಿ ನಾನು ಇವಾಗ ಮೊಸರಿಗೆ ಸ್ವಲ್ಪ ಸಕ್ಕರೆ ಹಾಕ್ಕೊಂಡು ತಿಂತಾಯಿದ್ದೀನಿ. ಈ ರೀತಿ ಮೊಸರಿಗೆ ಸಕ್ಕರೆ ಹಾಕ್ಕೊಂಡು ತಿನ್ನೋದು ಇಲ್ಲ ಅಂತ ಹೇಳಿದರೆ ಎಳ್ನೀರೊಳಗಡೆ ಕಲ್ಲು ಸಕ್ಕರೆ ಬರುತ್ತಲ್ವ, ಅದನ್ನು ರಾತ್ರಿ ಹಾಕಿಟ್ಬಿಟ್ಟು ಬೆಳಗ್ಗೆ ಎದ್ದು ಫೇಸ್ ವಾಶ್ ಮಾಡಿಕೊಂಡು ನಾವು ಅದನ್ನು ಕುಡಿಯೋದ್ರಿಂದ ನಮಗೆ ಏನು ಉಷ್ಣಾಂಶ ಇರುತ್ತೋ ಅದಕ್ಕೆ ಎಲ್ಲ ಕಂಪ್ಲೀಟಾಗಿ ಕ್ಲಿಯರ್ ಆಗುತ್ತೆ. ಮತ್ತು ಈ ರೀತಿ ನಾನು ಉಷ್ಣಾಂಶ ಜಾಸ್ತಿ ಆಗಿದೆ, ಹೊಟ್ಟೆ ನೋವು ಜಾಸ್ತಿ ಆಗಿದೆ ಅಂತ ಹೇಳಿದರೆ ಆಪ್ರೇಷನ್ ಆಗೋದಾಗಿ ಆಗಿದ್ದಕ್ಕೆ ಈ ಥರ ಆಗಿದೆಯಾ, ಕರೆಂಟಿನ ಆಪ್ರೇಷನ್ ಅಂತಂದೆಲ್ಲ ಹೇಳ್ತಾರೆ. ಅದೆಲ್ಲ ಸುಳ್ಳು. ಇಷ್ಟು ದಿನವೇ ಬರದೇ ಇರೋದು ಇವಾಗ ಯಾಕೆ ಬರುತ್ತೆ ಹೇಳಿ? ಇವಾಗ ನಾನಂದರೆ ಮಧ್ಯದಲ್ಲಿ ಇವಾಗ ನೀರನ್ನ ಜಾಸ್ತಿ ಕುಡಿತಾ ಇರಲಿಲ್ಲ, ನೀರನ್ನ ಸ್ವಲ್ಪ ಕಡಿಮೆ ಕುಡಿತಾ ಇದ್ದೆ. ಹಾಗಾಗಿ ಸ್ವಲ್ಪ ಉಷ್ಣಾಂಶ ಅನ್ನೋದು ಜಾಸ್ತಿ ಆಗಿಬಿಟ್ಟಿದೆ. ಮತ್ತು ಹೊರಗಡೆ ಸ್ವಲ್ಪ ಓಡಾಡೋದು ಕೂಡ ಜಾಸ್ತಿ ಆಯಿತು. ಹಾಗಾಗಿ ಈಗ ನೀರಿನ ಕೊಳಗ ಅದೆಲ್ಲ ಕೂಡ ಕ್ಲೀನ್ ಮಾಡ್ಕೊಳಕತ್ತಿದ್ದೆ. ಯಾಕಂದರೆ ನಾಳೆ ನೀರು ಬಿಡ್ತಾರೆ, ಎಷ್ಟೊತ್ತಿಗೆ ಬಿಡ್ತಾರೆ ಏನಂತ ಗೊತ್ತಾಗೋದಿಲ್ಲ. ಅದಕ್ಕೆ ಒಂದಿನದ ಮುಂಚೆನೇ ಎಲ್ಲ ಕ್ಲೀನ್ ಮಾಡಿ ತೊಳೆದಿಟ್ಕೊಂಬಿಟ್ರೆ ನಾಳೆ ನೀರು ಬಿಟ್ಟಾಗ ನಮಗೆ ತುಂಬೋದಕ್ಕೂ ಈಸಿ ಆಗುತ್ತಲ್ಲ. ಹಾಗಾಗಿ ಒಂದಿನದ ಮುಂಚೆನೇ ನಾನು ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಹಾಗೆ ಒಂದು ಮತ್ತು ಅವಾಗಿಂದ ಅವಾಗಲೇ ಎಲ್ಲ ಕ್ಲೀನ್ ಮಾಡ್ಕೊಂಬಿಡ್ತೀವಿ. ವಾರಕ್ಕೊಮ್ಮೆ ಕ್ಲೀನಾಗಿ ಕೊಡಪಾನಗಳು, ಕೊಳಗ, ಡ್ರಮ್ಮು ಏನಿದೆಯೋ ಅದೆಲ್ಲ ಕ್ಲೀನಾಗಿ ತೊಳೆದಿಟ್ಕೊಂಡ್ಬಿಡ್ತೀವಿ. ಈ ರೀತಿ ಮಾಡೋದ್ರಿಂದ ಹುಳಗಳು ಕೂಡ ಆಡೋದಿಲ್ಲ. ಮತ್ತು ನಾವು ಇನ್ನೊಂದು ಏನು ಮಾಡ್ತೀವಂದರೆ, ಈ ವಾರ ನಾವು ನೀರು ತುಂಬಿಟ್ರೆ ಮು ನೆಕ್ಸ್ಟ್ ವಾರ ಅಂದರೆ ಕೊಡಪಾನಲ್ಲಿ ತುಂಬಿಕ್ಕಿರೋಂಥ ನೀರನ್ನ ನೆಕ್ಸ್ಟ್ ವಾರ ನೀರು ಬಿಡೋ ಟೈಮಲ್ಲಿ ಕೊಳಗ ಎಲ್ಲ ಕ್ಲೀನ್ ಮಾಡಿ ಆ ನೀರನ್ನು ಹಾಕ್ತೀವಿ. ಆ ರೀತಿ ಮಾಡೋದ್ರಿಂದ ಏನಾಗುತ್ತಂದರೆ, ತಿಳಿ ನೀರಂತಂದು ಏನು ಗಸಿ ಮತ್ತು ಆ ಥರ ಎಲ್ಲ ನಿಂತಿರುತ್ತಲ್ವ, ಅದೆಲ್ಲ ಪೂರ್ತಿ ತಳದಲ್ಲಿ ಹೋಗಿ ಕುಂತಿರುತ್ತೆ. ಆವಾಗ ಮೇಲ್ಭಾಗದಲ್ಲಿರುವಂಥ ನೀರನ್ನು ಅಷ್ಟೇ ಹಾಕಿ ತಳಭಾಗದಲ್ಲಿರುವಂಥ ನೀರನ್ನು ಹಾಗೆ ಎತ್ತಿಕ್ಬಿಡ್ತೀವಿ. ಈ ರೀತಿ ಮಾಡೋದ್ರಿಂದ ಮಕ್ಕಳಿಗೆ ಬೇಗ ಶೀತ ಆಗಲಿ ಅಥವಾ ಏನಾದರೂ ಅಲರ್ಜಿ ಆದರೆ ಕೆಮ್ಮಾಗಲಿ ಜ್ವರ ಆಗಲಿ ಬರೋದಿಲ್ಲ. ಅದಕ್ಕೋಸ್ಕರ ಇವಾಗ ಮತ್ತು ಡ್ರಮ್ಮಲ್ಲಿರೋ ನೀರು ಅಷ್ಟೆ ತಳಭಾಗದಲ್ಲಿ ಫುಲ್ ಗಸಿ ಕುಂತ್ಬಿಟ್ಟಿದೆ, ಮತ್ತು ಮೇಲ್ಭಾಗದಲ್ಲಿ ತಿಳಿ ನೀರು ಚೆನ್ನಾಗಿದೆ, ಅದಕ್ಕೋಸ್ಕರ ಅದನ್ನು ಹಾಕ್ತಾಯಿದ್ದೀನಿ. ಈಗ ಡ್ರಮ್ಮನ್ನು ಕೂಡ ಕ್ಲೀನ್ ಮಾಡಿ ಇಟ್ಕೋತೀನಿ. ಮತ್ತು ಪಾತ್ರೆಗಳಲ್ಲೆಲ್ಲ ಯಾಕೆ ನೀರು ತುಂಬಿಕ್ತೀರಾ ಅಂತಂದು ತುಂಬ ಜನ ಕೇಳ್ಬೋದು. ನಮ್ಮ ಹಳೆ ವಿಡಿಯೋ ಮ ನೋಡ್ತಿರೋ ಅಂಥವ್ರಿಗೆ ಗೊತ್ತಿರುತ್ತೆ ಏನಕ್ಕೆ ಅಂತಂದು. ಯಾಕಂತಂದರೆ ನೀರು ಬಿಡೋದು ತುಂಬ ಪ್ರಾಬ್ಲಮ್ ಇದೆ ನಮ್ಮ ಏರಿಯಾದಲ್ಲಿ ಮತ್ತು ನಮ್ಮೂರಲ್ಲಿ. ಹಾಗಾಗಿ ನೀರನ್ನ ವೇಸ್ಟ್ ಮಾಡೋದಕ್ಕೋಗಲ್ಲ. ಮಿಕ್ಕಿರೋಂಥ ನೀರನ್ನು ಕೂಡ ಈ ರೀತಿ ಪಾತ್ರೆಯಲ್ಲಿ ಹಾಕಿ ಇಟ್ಕೊಂಡ್ಬಿಟ್ರೆ ಅಡುಗೆ ಮಾಡಬೇಕಾದ್ರೆ ಉಪಯೋಗಿಸ್ಕೊತೀವಿ. ಮತ್ತು ಫಿಲ್ಟ್ರ್ ಇದೆಯಲ್ಲ, ಫಿಲ್ಟ್ರ್ ಒಳಗಡೆ ಆ ಪಾತ್ರೆಯಲ್ಲಿರೋಂಥ ನೀರನ್ನ ಎತ್ತಾಕ್ಬಿಡ್ತೀನಿ. ಮತ್ತು ಇವಾಗ ಮಕ್ಕಳಿಗೆಲ್ಲ ಬಿಸಿನೀರು ಕಾಯಿಸೋದ್ರಿಂದ ಅದೇ ಪಾತ್ರೆ ನೀರನ್ನೇ ಎತ್ಕೊಂಡೋಗಿ ಬಿಸಿನೀರು ಕಾಯಿಸಿ ಮಕ್ಳಿಗೆ ಕೊಡ್ತೀನಿ. ಈ ರೀತಿ ಮಾಡ್ತೀವಿ. ನೀರಂತೂ ವೇಸ್ಟ್ ಮಾಡಲ್ಲ. ತುಂಬ ತಿಳಿ ಇದೆ, ತುಂಬ ಗ ಒಂಥರ ಎಲ್ಲ ಧೂಳು ಧೂಳೆಲ್ಲ ನಿಂತಿದೆ ತಳದಲ್ಲಿ, ಅಂದರೆ ಕೊಳಗದಲ್ಲಿ ಅಂತಂದರೆ ಆ ಟೈಮಲ್ಲಿ ಎಲ್ಲ ನೀರನ್ನು ತೆಗೆದುಬಿಟ್ಟು ಕ್ಲೀನಾಗಿ ತೊಳೆದು ಮತ್ತೆ ನೀರನ್ನ ಹಾಕಿಕ್ತೀವಿ. ಸ್ವಲ್ಪ ಧ್ವನಿ ಕೂಡ ಹೋಗಿದೆ ನನಗೆ. ಇವಾಗ ಒಂದು ಎರಡು ದಿನ ಆಯಿತು ಶೀತ ಆಗಿಬಿಟ್ಟು, ಹಂಗಾಗಿ ಸ್ವಲ್ಪ ನನಗೆ ಮಾತಾಡೋಕ್ಕೂ ಕೂಡ ಆಗ್ತಾಯಿಲ್ಲ. ಆದರೂ ಕೂಡ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಇದು ಒಂದು ಎರಡು ಮೂರು ದಿನದ ಹಿಂದಿನ ವೀಡಿಯೋ ಇವೆಲ್ಲ. ಮತ್ತು ನೆಕ್ಸ್ಟ್ ವೀಡಿಯೋಸ್ ಎಲ್ಲ ಕೂಡ ಇದ್ದಾವು. ಡೈಲಿ ಎರಡು ವೀಡಿಯೋ ಆ ಆ ಥರ ಅಪ್ಲೋಡ್ ಮಾಡ್ತೀನಿ. ಆಗದಿದ್ದರೆ ಒಂದು ವೀಡಿಯೋ ಅಂತೂ ಅಪ್ಲೋಡ್ ಮಾಡೇ ಮಾಡ್ತೀನಿ. ಡೈಲಿ ಒಂದಂತೂ ಅಪ್ಲೋಡ್ ಮಾಡ್ತೀನಿ. ಹಾಗೆ ಅಕಸ್ಮಾತ್ ಮಾಡದೇ ಇದ್ದರೆ ಶಾರ್ಟ್ ವೀಡಿಯೋ ಅಂತೂ ಅಪ್ಲೋಡ್ ಮಾಡ್ತೀನಿ. ಅದನ್ನು ನೋಡಿಬಿಟ್ಟು ಫ್ರೆಂಡ್ಸ್ ನಂಗೆ ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ಇಲ್ಲ ಅಂದರೆ ಏನೂ ಕೂಡ ಆಗೋದಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಹೇಳಿ ಕೇಳ್ಕೊತೀನಿ. ಇದು ಸಂಜೆ ನನ್ನ ಮಗಳು ಟ್ಯೂಷನ್ಗೆ ಹೋಗೋದಕ್ಕೆ ನೋಡಿ ಎಷ್ಟೊಂದೆಲ್ಲ ಹರಡಿದಾಳೆ ಬಟ್ಟೆನ. ಯಾವುದಾದ್ರೂ ಒಂದು ತೊಗೊಂಡು ಹಾಕ್ಕೊಳಮ್ಮ ಅಂದರೆ ಇಲ್ಲ ಇಲ್ಲ ನನಗೆ ಯಾವ್ದು ಬೇಕೋ ನಾನು ಅದನ್ನೇ ತೊಗೋತೀನಿ, ನೀನು ಸುಮ್ಮನೆ ಇರು ಅಂತ ಹೇಳಿದ್ದು. ಅದಕ್ಕೆ ಸರಿ ಆಯಿತು ನೀನು ಯಾವ್ದಾದ್ರು ತೊಗೋ ಅಂತ ಹೇಳಿಬಿಟ್ಟು ನಾನು ಸುಮ್ಮನೆ ಕೂತ್ಕೊಂಡ್ಬಿಟ್ಟೆ. ನೋಡಿದರೆ ಈ ರೀತಿ ಎಲ್ಲ ಹರಡ್ಕೊಂಡಿದ್ದಾಳೆ. ನಿಮ್ಮ ಮನೇಲೂ ಹೀಗೆ ಮಾಡ್ತಾರೆ ಮಕ್ಕಳು? ಹಾಗಾದರೆ ಕಾಮೆಂಟ್ ಮಾಡಿ. ನಮ್ಮ ಮನೇಲಿ ಮಾತ್ರ ನನ್ನ ಮಗಳು ಹೀಗೆ, ಆದರೆ ನನ್ನ ಮಗ ಈ ಥರ ಅಲ್ಲ. ಅವ್ನಿಗೆ ಯಾವ ಡ್ರೆಸ್ ಕೊಟ್ಟರು ಕೂಡ ಸುಮ್ಮನೆ ತೊಗೊಂಡು ಹಾಕ್ಕೊಂಡು ಸುಮ್ಮನೆ ಆಗ್ತಾನೆ. ಯಾವಾಗೋ ಒಂದು ಸಲ ಇಲ್ಲ ನನಗೆ ಇದು ಬೇಡ, ನಂಗೆ ಬೇರೆದು ಕೊಡು ಅಂತ ಹೇಳ್ತಾನೆ. ಅದನ್ನು ಬಿಟ್ಟರೆ ಪಾಪ ಅವನು ಏನೂ ಹೇಳೋದೇ ಇಲ್ಲ. ನಾವು ಯಾವ್ದು ಕೊಟ್ಟರು ಕೂಡ ತಗೋತಾನೆ, ಸುಮ್ಮನೆ ಹಾಕ್ಕೋತಾನೆ. ಮತ್ತು ಟಿಫನ್ ಆದರೂ ಅಷ್ಟೇ, ನಮ್ಮ ಏನು ಕೊಟ್ಟಿರ್ತೀವೋ ಅದನ್ನು ತಿಂದ್ಬಿಟ್ಟು ಸುಮ್ಮನೆ ಆಗ್ತಾನೆ. ಹಾಗೆ ಏನಾದ್ರು ಹೊರಗಡೆ ಹೋದಾಗ ನಂಗೆ ಇಂಥದ್ದು ಕೊಡಿಸು ಅಂತ ಹಠ ಮಾಡ್ತಿರ್ತಾನಲ್ಲ, ಅವಾಗ ಇದ್ದರೆ ಕೊಡಿಸ್ತೀವಿ, ಇಲ್ಲಾಂದರೆ ಇಲ್ಲ ಕಣಪ್ಪ ದುಡ್ಡಿಲ್ಲ ಅಂತಂದರೆ ಸರಿ ಆಯಿತು ಬಿಡು ಇನ್ನೊಂದು ಸಲ ಕೊಡಿಸು ಅಂತ ಜಾಸ್ತಿ ರೇಟ್ ಹೇಳ್ತಾರಲ್ಲ ಬೇಡ ಬಿಡು ಅಂತ ಹೇಳ್ತಾನೆ. ಆದರೆ ಇವಳು ಎಲ್ಲದಕ್ಕೂ ಅಪೋಸಿಟ್ ಅಂತಲೇ ಹೇಳ್ಬೋದು. ನಾವು ಬೇಡ ಅಂದರೆ ಅವಳು ಬೇಕು, ಇದು ಬೇಡ ಅಂದರೆ ಇದು ಬೇಕು, ಈ ಥರ ಮಾಡಬೇಡ ಇಲ್ಲ ಇದನ್ನೇ ಮಾಡ್ತೀನಿ, ಈ ರೀತಿ ಅವಳದು ರೂಟು. ಅದಕ್ಕೆ ಏನು ಮಾಡ್ತೀವಿ ಅಂದರೆ ಅವಳು ಹೇಗೆ ಹೋಗಿ ಅಂತಾಳೋ ಅದೇ ರೀತಿ ಅದೇ ರೂಟಲ್ಲೇ ಹೋಗ್ತೀವಿ. ಆಮೇಲೆ ಅವಳನ್ನ ಸ್ವಲ್ಪ ಚೇಂಜಸ್ನ ಮಾಡ್ತೀವಿ. ಈ ರೀತಿ ಮಾಡ್ತಿರ್ತೀವಿ. ಇಲ್ಲಾಂದರೆ ಅವಳು ಹೇಳಿದ್ಲು ಅಂತ ಹೇಳ್ಬಿಟ್ಟು ನಾವು ಸುಮ್ಮನೆ ಅವಳಿಗೆ ವಿರುದ್ಧವಾಗಿ ಮಾತಾಡಿದರೆ ಅವಳು ಕೂಡ ನಮಗೆ ವಿರುದ್ಧ ಆಗ್ತಾಳಲ್ಲ ಅನ್ನೋ ಕಾರಣಕ್ಕೆ ಅವಳ ಥರನೇ ಓಕೆ ಓಕೆ ಅಂತ ಹೇಳ್ತೀವಿ. ಆಮೇಲೆ ನೈಸಾಗಿ ಸ್ವಲ್ಪ ಪೂಸಿ ಹೊಡೆದ್ರೆ ಸರಿ ಆಯಿತು ಅಂತ ಹೇಳ್ಬಿಟ್ಟು ಸುಮ್ಮನಾಗ್ತಾಳೆ. ಇವಾಗ ಅಜಯ್ ನೀವು ಹೇಗಾದರೂ ಮಾಡ್ಕೊಳ್ರಿ, ನನ್ನ ಪಾಡಿಗೆ ನಾನು ರೆಡಿ ಆಗ್ತೀನಿ ಅಂತ ಅಂದ್ಕೊಂಡು ಅವ್ನ ಪಾಡಿಗೆ ಅವ್ನ ಬುಕ್ಸ್ ಎಲ್ಲ ಇಟ್ಕೊಂಡ. ಇಟ್ಕೊಂಡಾದ್ಮೇಲೆ ಅವನಿಗೂ ಕೂಡ ತಲೆ ಬಾಚಿ ಕರ್ಕೊಂಡು ಹೋಗ್ತಾ ಇದ್ದೀನಿ. ಇವಳು ಬ್ಯಾಗ್ ತೊಗೊಳಮ್ಮ ನೀನು ಹಾಕ್ಕೋ ಅಂದರೆ ಇಲ್ಲ ನೀನೇ ಹಿಡ್ಕೊಂಬಾ, ನಾನು ಹಿಡ್ಕೊಂಡು ಹೋಗಲ್ಲ ನೋಡು ಅಂತ ಹೇಳಿದ್ಲು. ಸರಿ ಆಯ್ತು ಬಿಡಮ್ಮ ಅಂತ ಹೇಳ್ಬಿಟ್ಟು ಮತ್ತೆ ಕರ್ಕೊಂಡು ಹೋಗ್ತಾ ಇದ್ದೆ. ಅವ್ಳ ಬುಕ್ಸ್ ಎಲ್ಲ ಅವಳದು ಸೊ ಒಂದೇನೋ ಎರಡು ಹಳೆ ಹರ್ದಿದ್ದವು, ಅದಕ್ಕೆ ಹೊಸ ಬುಕ್ಸ್ ಕೊಡಿಸು ಅಂತ ಹೇಳಿ ಹಠ ಮಾಡ್ತಾಯಿದ್ಲು. ಮತ್ತು ಅಜಯ್ಗೆ ಭ್ರಮರಂಗೆ ಇಬ್ರಿಗೂ ಕೂಡ ಪೆನ್ಸಿಲ್ ಇರಲಿಲ್ಲ, ಹಾಗಾಗಿ ಮತ್ತು ಪೆನ್ಸಿಲ್ ಎಲ್ಲ ಕೊಡಿಸಿ ಕರ್ಕೊಂಡು ಹೋದ್ರಾಯಿತು ಟ್ಯೂಷನ್ಗಂತ ಹೇಳ್ಬಿಟ್ಟು ಇವಾಗ ಅಂಗಡಿ ಕಡೆ ಹೋಗ್ತಾ ಇದ್ದೀವಿ ನೋಡಿ ನಾವು. ಇವ್ನು ನೋಡಿದರೆ ಬುಕ್ಸು ಸರಿಯಾಗಿ ಭಾಳ ಇಟ್ಕೊಂಬಂದ್ಬಿಟ್ಟಿದ್ದಾನೆ, ಮತ್ತೆ ವಾಪಸ್ ಕಳಿಸ್ದೆ ಮನೆಗೆ. ಅದಾದಮೇಲೆ ಮನೆಗೆ ಬಂದು ನೋಡ್ತೀನಿ, ಇವಾಗ ಈ ಥರ ಫಿಲ್ಟ್ರಲ್ಲಿರೋ ನೀರೆಲ್ಲ ಸೋರೋಗ್ಬಿಟ್ಟಿದೆ, ಪೂರ್ತಿ ನೀರೆಲ್ಲ ಸೋರೋಗಿ ಈ ರೀತಿ ನಿಂತ್ಕೊಂಡ್ಬಿಟ್ಟಿದೆ. ಅಕಸ್ಮಾತ್ ಮೇಲ್ಗಡೆ ಈ ಸ್ಟಿಕ್ಕರ್ ಇಲ್ಲದೇ ಇದ್ದಿದ್ದರೆ ಕೆಳಗಡೆ ನಾವು ಏನು ಮೋಟ್ರು ಅದೆಲ್ಲ ಇಕ್ಕಿದ್ದೀವೋ ಅದರೊಳಗಡೆ ಎಲ್ಲ ಹೋಗ್ಬಿಡ್ತಾಯಿತ್ತು. ಸದ್ಯಕ್ಕೆ ಈ ಸ್ಟಿಕ್ಕರ್ ಹಚ್ಚಿರೋದಕ್ಕೆ ಚೆನ್ನಾಗಾಯ್ತು ಅಂತಲೇ ಹೇಳ್ಬೋದು. ಇಲ್ಲಾಂದರೆ ಸುಮ್ಮನೆ ಕರೆಂಟಿನ ಮೋಟ್ರ್ ಒಳಗಡೆ ಎಲ್ಲ ನೀರೆಲ್ಲ ಎಳ್ದೋಗ್ತಿತ್ತು, ಮತ್ತು ಕೆಳಗಡೆ ಇಕ್ಕಿರೋಂಥ ಐಟಮ್ಸ್ ಮೇಲೆಲ್ಲ ನೀರೆಲ್ಲ ಹೋಗ್ತಾಯಿತ್ತು, ಫುಲ್ಲು ಒದ್ದೆ ಆಗಿಬಿಡ್ತಾಯಿತ್ತು. ಸದ್ಯಕ್ಕೆ ಇದು ಮೇಲಿರೋದ್ರಿಂದ ನಮಗೇನು ಪ್ರಾಬ್ಲಮ್ ಆಗಲಿಲ್ಲ. ಇವಾಗ ಬೇಗ ಬೇಗ ಇದನ್ನೆಲ್ಲ ಒರೆಸ್ಬಿಟ್ಟು ಮತ್ತು ಫಿಲ್ಟ್ರಲ್ಲಿರೋ ನೀರನ್ನು ಒಂದು ಪಾತ್ರೆಯಲ್ಲಿ ಹಿಡ್ದಿಕ್ಬೇಕು. ಇವಾಗ ಪಾತ್ರೆಯಲ್ಲಿ ಹಾಕಿ ಹಿಡ್ದಿಟ್ಟೆ. ಅದಾದಮೇಲೆ ನೀರನ್ನೆಲ್ಲ ಒರೆಸ್ತಾ ಇದ್ದೀನಿ. ಮತ್ತು ಸ್ ಭಾಳ ಹೊತ್ತು ಬಿಟ್ಬಿಟ್ವಿ ಅಂದರೆ ಸುಮ್ಮನೆ ನೀರು ಎಲ್ಲ ಕೆಳಗಡೆ ಹೋಗ್ಬಿಟ್ರೆ ಕಷ್ಟ ಅಲ್ಲ, ಅದಕ್ಕೋಸ್ಕರ ಬೇಗ ಬೇಗ ನೀರನ್ನೆಲ್ಲ ಒರೆಸ್ತಾ ಇದ್ದೀನಿ. ಈ ರೀತಿ ಒಂದೊಂದು ಸಲ ಆಗ್ತಾಯಿರುತ್ತೆ. ಫಿಲ್ಟ್ರಲ್ಲಿ ಏನಾದರೂ ನಾವು ನೀರು ಜಾಸ್ತಿ ಹಾಕ್ಬಿಟ್ರೆ ಕೆಳಗಡೆ ಎಲ್ಲ ಫಿಲ್ಟ್ರಾಗಿ ನೀರು ನಿಂತಿರುತ್ತೆ, ಮತ್ತು ಮೇಲ್ಗಡೆ ನೀರು ಸುಮ್ಮನೆ ಎಳಿತಾ ಇದ್ದರೆ ಅದು ನೀರೆಲ್ಲ ಕಡೆಗೆ ಬಂದುಬಿಡುತ್ತೆ. ಈ ಫಿಲ್ಟ್ರು ತೊಗೊಂಡಾಗಲೇ ಒಂದು ಆರರಿಂದ ಏಳು ವರ್ಷ ಆಯ್ತು ಅಂತಲೇ ಹೇಳ್ಬೋದು. ಯಾಕಂದರೆ ಅಜ್ಜು ಒಂದು ಐದು ತಿಂಗಳೇನೋ ಇದ್ದ ಆ ಟೈಮಲ್ಲಿ ತೊಗೊಂಡಿರೋದು. ಮತ್ತು ಕೂಲರ್ ಇದೆಯಲ್ಲ ನಮ್ಮ ಮನೆಯಲ್ಲಿ, ಅದು ಕೂಡ ಅಷ್ಟೇ, ಅವ್ನು ಐದು ತಿಂಗಳು ಪಾಪು ಏನೋ ಇದ್ದ ಅವಾಗ ತೊಗೊಂಡಿರೋದು, ಅವನಿಗೋಸ್ಕರನೇ ತೊಗೊಂಡಿರೋದು ಅದು. ಆವಾಗ ಅವ್ನಿಗೆ ಸೆಕೆಗೆ ತುಂಬ ಅಳ್ತಾ ಇದ್ದ. ಫ್ಯಾನ್ ಅಂತೂ ಇರ್ತಾ ಅಂದರೆ ಫ್ಯಾನ್ ಇತ್ತು, ಆದರೆ ಅದು ಹೊಗೆ ಒಂಥರ ಅದು ಜಳ ಜಳ ಥರ ಇದು ಆಗ್ತಿತ್ತು. ಸೀಟ್ ಮನೆ ಅಲ್ಲ, ಫುಲ್ ಬಿಸಿಲಿಗೆ ಕಾದ್ಬಿಟ್ಟಿರ್ತಾಯಿತ್ತು, ಫುಲ್ ಬಿಸಿ ಗಾಳಿ ಬರ್ತಾಯಿತ್ತು. ಹಂಗಾಗಿ ನಾವು ಕೂಲರ್ನ ತೊಗೊಂಡ್ವಿ. ಅದಾದಮೇಲೆ ಇವಾಗ ನನ್ನ ಮಕ್ಕಳಿಗೋಸ್ಕರ ಬ್ರಷ್ ತೊಗೊಂಬಂದೆ. ಅವ್ರ ಹತ್ರ ಇತ್ತು, ಅದು ಹಾಳಾಗಿಬಿಟ್ಟಿತ್ತು. ಅದಕ್ಕೋಸ್ಕರ ಮತ್ತೆ ಹೋಗಿಬಿಟ್ಟು ಅವ್ರಿಗೆ ಎರಡು ಬ್ರಷ್ ತೊಗೊಂಬಂದೆ, ಅವನಿಗೊಂದು ಅವಳಿಗೊಂದು. ಅವಳಿಗೆ ಪಿಂಕ್ ಅಂದರೆ ಇಷ್ಟ, ಹಂಗಾಗಿ ಪಿಂಕ್ ಕಲರ್ ತೊಗೊಂಡ್ಲು. ಮತ್ತು ಇವಾಗ tea powder, ginger garlic paste, ಆಮೇಲೆ ಬೂಸ್ಟು ಇಂಥವನ್ನೆಲ್ಲ ತೊಗೊಂಬಂದೆ ಸ್ವಲ್ಪ ಅಡುಗೆಗೆ ಏನು ಬೇಕು ಅದು ಅದೆಲ್ಲ. ಇವಾಗ ಅಮ್ಮ ಕೂಡ ಕೆಲ್ಸಕ್ಕೆ ಹೋಗಿದ್ದರು, ಹಂಗೆ ಬಂದರು. ಬಂದುಬಿಟ್ಟು ಎಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ. ನಾನು ಎಷ್ಟು ಕ್ಲೀನ್ ಮಾಡಿದ್ರೂ ಮತ್ತೆ ಅಮ್ಮ ಕ್ಲೀನ್ ಮಾಡೇ ಮಾಡ್ತಾರೆ. ಅವರಿಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಬೇಕು, ಅವ್ರಿಗೆ ಒಂಥರ ಒಪ್ಬೇಕು ಮನಸ್ಸಿಗೆ. ಅಲ್ಲಿವರೆಗೂ ಕೂಡ ಕ್ಲೀನ್ ಮಾಡ್ತಾನೇ ಇರ್ತಾರೆ, ಮಾಡ್ತಾನೇ ಇರ್ತಾರೆ, ಮಾಡ್ತಾನೇ ಇರ್ತಾರೆ. ಕೆಲ್ಸಕ್ಕೆ ಹೋದ್ರೂ ಅಥವಾ ವ್ಯಾಪಾರಕ್ಕೆ ಹೋಗಿ ಬಂದ್ರೂ ಕೂಡ ಅವ್ರಿಗೆ ರೆಸ್ಟ್ ಅನ್ನೋದಿರಲ್ಲ. ಇಲ್ಲ ನಾನು ಮಾಡ್ತೀನಿ, ನೀನು ಸುಮ್ಮನೆ ಇರು, ಮಕ್ಕಳನ್ನ ನೋಡ್ಕೊಂಡು ನೋಡ್ಕೊಂಡು ನಿನಗೂ ಕೂಡ ಸಾಕಾಗಿರುತ್ತೆ, ಅವರು ಸುಮ್ಮನಿರಲ್ಲ, ತುಂಬ ಒದರಿಸ್ತಾರೆ, ಆಗ ನೀನು ಕೂಡ ಬೆಳಗ್ಗೆಯಿಂದ ಕೆಲಸ ಮಾಡಿರ್ತೀಯ, ನಾನು ಒಂದು ಸ್ವಲ್ಪ ಮಾಡ್ತೀನಿ ಬಿಡು ಅಂತ ಹೇಳ್ಬಿಟ್ಟು ಅಮ್ಮ ನನಗೆ ಹೆಲ್ಪ್ ಮಾಡ್ತಾಯಿರ್ತಾರೆ. ಈ ರೀತಿ ಅರ್ಥ ಮಾಡಿಕೊಂಡು ಮಾಡೋಂಥವ್ರು ಯಾರಿರ್ತಾರೆ ಹೇಳಿ ಅಲ್ವಾ? ತಾಯಿ ಅಂದರೆ ಮಕ್ಕಳಿಗೆ ಕರ್ಗೋದು ಅಂತ ಹೇಳ್ಬೋದು. ಮಕ್ಕಳ ನೋವನ್ನ ಅರ್ಥ ಮಾಡ್ಕೋತಾರೆ ತಾಯಂದರು. ಅದು ಎಷ್ಟೋ ಮಾತುಗಳಲ್ಲಿ ನಿಜ ಆಗಿದೆ.
ಅದಾದಮೇಲೆ ನನ್ನ ಮಕ್ಕಳು ನೋಡಿರಿ, ಇವಾಗಲೇ ನಾನು ಹೋಗಿ ಬ್ರಷ್ ಮಾಡ್ತೀನಂತ ಹೇಳ್ತಾಯಿದ್ರು. ಬೇಡಪ್ಪ ಇವಾಗ ಮಾಡಬೇಡ್ರಿ, ಆಮೇಲೆ ಬೇಕಾದರೆ ಊಟ ಮಾಡಿ ಮಾಡುವಂತ್ರಿ ಅಂತ ಅಂದೆ. ಸರಿ ಆಯ್ತಂತ ಸುಮ್ಮನಾದರು. ಅದಾದಮೇಲೆ ನನಗೆ ಹಾಲು ಕಾಯಿಸ್ಕೊಡಮ್ಮ ಅಂತ ಅಂದೆ. ಯಾಕಂದರೆ ಯಾಕೋ ಸುಸ್ತಾಗ್ತಾಯಿತ್ತು ನನಗೂ ಕೂಡ, ಅದಕ್ಕೆ ಹಾಲು ಕಾಯಿಸ್ಕೊಡು ಅಂದೆ. ಹಾಲು ಕಾಯಿಸ್ತೀನಿ ತಡಿ ಅಂತ ಅಂದರು. ಮತ್ತು ಟೀ ಪೌಡರ್ ಇತ್ತಲ್ಲ, ಅದನ್ನೆಲ್ಲ ತೆಗೆದು ಒಂದು ಬಾ ಇದರಲ್ಲಿ ಬಾಕ್ಸಲ್ಲಿ ಹಾಕಿ ಇಕ್ತಾಯಿದ್ರು. ಇದು ನಾನು ಅದೇ ಬಜಾರ್ಗೆ ಹೋಗಿದ್ನಲ್ಲ, ಸ್ಮಾರ್ಟ್ ಬಜಾರು, ಅಲ್ಲಿ ಹೋದಾಗ ತೊಗೊಂಬಂದಿದ್ದು. ಆ ಸ್ಮಾರ್ಟ್ ಬಜಾರ್ ಬಂದುಬಿಟ್ಟು ಫಸ್ಟಿಗೆಲ್ಲ ರಿಲಯನ್ಸ್ ಮಾರ್ಕೆಟ್ ಅಂತ ಹೇಳ್ತಾಯಿದ್ರು. ಇವಾಗ ಅದನ್ನೆಲ್ಲ ತೆಗೆದ್ಬಿಟ್ಟು ಸ್ಮಾರ್ಟ್ ಬಜಾರ್ ಅಂತ ಹಾಕ್ಬಿಟ್ಟಿದ್ದಾರೆ. ಆದರೆ ನಂಗೆ ಬೇಗ ಬರೋದೇ ಇಲ್ಲ ಬಾಯಲ್ಲಿ, ರಿಲಯನ್ಸ್ ಮಾರ್ಕೆಟ್ ರಿಲಯನ್ಸ್ ಮಾರ್ಕೆಟ್ ಅಂತಲೇ ಬರುತ್ತೆ. ಇವಾಗ ನನ್ನ ಮಕ್ಕಳು ನೋಡಿ, ಅವ್ರ ಖುಷಿನೋ ಖುಷಿ, ಸಣ್ಣ ಪುಟ್ಟ ವಿಷಯಕ್ಕೂ ಕೂಡ ಭಾಳ ಖುಷಿ ಪಡ್ತಾರೆ. ಇದು ಬರೀ ಹತ್ತು ರೂಪಾಯಿ ಏನಂತಾರೆ ಬ್ರಷ್ಷು, ಹತ್ತು ರೂಪಾಯಿ ಬ್ರಷ್ಷು ಭಾಳ ಇಷ್ಟಪಟ್ಟು ತೊಗೊಂಡು ಆಟಾಡ್ತಾ ಇದ್ದಾರೆ. ಅಜ್ಜು ನಾನು ಬೆಳಗ್ಗೆ ಬ್ರಷ್ ಮಾಡ್ತೀನಮ್ಮ ಅಂತಂದ. ಸರಿ ಆಯ್ತಪ್ಪ ಅಂತ ಹೇಳಿದ್ದಕ್ಕೆ ಆ ಬ್ರಷ್ ಎತ್ತಿಕ್ತಾ ಇದ್ದಾನೆ. ಇವಳು ನೋಡಿದ್ರೆ ಡ್ಯಾನ್ಸ್ ಮಾಡ್ತಾ ಇದ್ದಾಳೆ, ಅಲ್ಲಿಂದ ಇಲ್ಲಿಗೆ ಇಲ್ಲಿಂದ ಅಲ್ಲಿಗೆ ಜಿಗಿತಾ ಇದ್ದಾಳೆ. ಅವಳಿಗೊಂಥರ ಖುಷಿ ಖುಷಿ ಆಗಿಬಿಟ್ರೆ ಈ ರೀತಿ ಮಾಡ್ತಾನೇ ಇರ್ತಾಳೆ. ಅವಳಿಗೆ ಇಷ್ಟ ಆಗುವಂಥದ್ದು, ಅವಳಿಗೆ ಇಷ್ಟ ಆಗಿರುವಂಥ ವಸ್ತುಗಳನ್ನ ತಂದು ಕೊಟ್ಬಿಟ್ರೆ ಅವಳು ಖುಷಿನೋ ಖುಷಿ, ಅವಳನ್ನ ಕಂಟ್ರೋಲ್ ಮಾಡೋಕ್ಕೆ ಆಗೋದಿಲ್ಲ. ಮತ್ತು ಅವ್ರ ಪಪ್ಪ ಬಂದಮೇಲೆ ಅದನ್ನೆಲ್ಲ ತೆಗೆದು ತೋರಿಸ್ತಾಳೆ. ನೋಡು ಪಪ್ಪ, ಅಮ್ಮ ತೊಗೊಂಬಂದಿತ್ತು ಇದು ನನಗೋಸ್ಕರ ಅಂತ ಹೇಳಿಬಿಟ್ಟು ತೋರಿಸ್ತಾಳೆ. ಈಗ ಅಮ್ಮ ಬ ಹಾಲು ಕಾಯಿಸ್ತಿದ್ರು, ನಾನು ಬೂಸ್ಟ್ ಹಾಕ್ಕೊಂಡು ಕುಡಿಯೋಣ ಅಂದ್ಬಿಟ್ಟು ಬೂಸ್ಟ್ ನೋಡ್ತಾ ಇದ್ದೆ. ಹಾಗೆ ಈ ಕಡೆ ಅಮ್ಮ ಮುದ್ದೆಗೆ ಇಟ್ಟಿದ್ದಾರೆ. ಮುದ್ದೆ ಈ ಥರ ಇಟ್ಟಾಗ ನಾವು ಏನಂತೀವಿ ಗೊತ್ತಾ, ಮುದ್ದೆಗೆ ಹೆಸ್ರಿಕ್ತಾರೆ ಅಂತಂದು ಹೇಳ್ತಿರ್ತೀವಿ ನಮ್ಮ ಕಡೆ ಎಲ್ಲ. ಆ ಥರ ಅಂದರೆ ಮುದ್ದೆಗೆ ರೆಡಿ ಮಾಡೋ ಇದನ್ನು ಮುದ್ದೆಗೆ ಹೆಸ್ರಿಕ್ಕಿರ್ತಾರೆ ಅಂತಂದು ಏನೋ ಹೇಳ್ತಾರೆ. ಇವಾಗ ನಾನು ಹಾಲು ಕುಡಿಯೋದಕ್ಕಂತ ಹೇಳಿಬಿಟ್ಟು ಬೂಸ್ಟ್ ಹಾಕ್ಕೊಂಡು ತೊಗೊಂಡೋದೆ. ನನಗೆ ಪ್ಲೇನ್ ಹಾಲು ಅಂದರೆ ಏನೂ ಹಾಕ್ದಂಗೆ ಬರೇ ಹಾಲು ಕುಡಿಯೋದಕ್ಕೆ ಇಷ್ಟ ಆಗಲ್ಲ, ವಾಮಿಟ್ ಬಂದುಬಿಡುತ್ತೆ ನನಗೆ. ಅದಕ್ಕೋಸ್ಕರ ಈ ರೀತಿ ಬೂಸ್ಟ್ ಆದರೂ ಅಥವಾ ಏನಾರು ಹಾಕ್ಕೊಂಡು ಕುಡಿತಾ ಇರ್ತೀನಿ. ಒಂದೊಂದು ಸಲ ಏನಂದರೆ ಸ್ವಲ್ಪ ಅರಿಶಿನ ಹಾಕ್ಕೊಂಡು ಕುಡಿತೀನಿ. ತುಂಬ ನನಗೆ ಶೀತ ಆಗಿದೆ, ತುಂಬ ನನಗೆ ಚಳಿ ಅಂತ ಅನ್ನಿಸ್ತಾ ಇದೆ ಅಂದಾಗ ನಾನು ಸ್ವಲ್ಪ ಅರಿಶಿನ ಹಾಕ್ಕೊಂಡು ಕುಡಿತೀನಿ. ಅದು ಹೆಲ್ತ್ಗೂ ಕೂಡ ಒಳ್ಳೆಯದಲ್ಲ, ಹಾಗಾಗಿ ಸ್ವಲ್ಪ ಅರಿಶಿನ ಹಾಕ್ಕೊಂಡು ಕುಡಿತಾ ಇರ್ತೀನಿ. ಅಮ್ಮ ಇಲ್ಲಿ ಈಗ ಬಿಸಿ ಮುದ್ದೆ ಮಾಡ್ತಾಯಿದ್ರು. ತುಂಬ ಚೆನ್ನಾಗಿ ಮಾಡ್ತಾರೆ ಅಮ್ಮ ಮಾತ್ರ. ಮುದ್ದೆ ಮಾಡಿದರೆ ಎರಡು ದಿನ ಇಟ್ಟರೂ ಕೂಡ ಅಳಿಸಲ್ಲ, ಆ ರೀತಿ ಮುದ್ದೆ ಮಾಡ್ತಾರೆ, ಫುಲ್ ಗಟ್ಟಿಯಾಗಿ ಮಾಡ್ತಾರೆ. ಇದ್ರ ಜೊತೆ ಚಟ್ನಿ ಮಾಡಿದರೆ ಇನ್ನೂ ಚೆನ್ನಾಗಿರುತ್ತೆ. ಅಮ್ಮ ಹಸಿಮೆಣ್ಸಿನ್ಕಾಯಿ ಚಟ್ನಿ, ಮುಳುಗಾಯಿ ಚಟ್ನಿ, ಆಮೇಲೆ ಬೆಂಡೆಕಾಯಿ ಚಟ್ನಿ, ಈ ರೀತಿ ಚಟ್ನಿಗಳು ಮಾಡ್ತಿರ್ತಾರೆ. ಮತ್ತು ಒಣಮೆಣ್ಸಿನ್ಕಾಯಿ ಚಟ್ನಿ ತುಂಬ ಚೆನ್ನಾಗಿ ಮಾಡ್ತಾರೆ ಚಟ್ನಿಗಳು ಮಾತ್ರ. ಅದನ್ನ ತಿಂತಾಯಿದ್ರೇ ಇನ್ನೂ ಸ್ವಲ್ಪ ತಿನ್ನಬೇಕು ಅಂತ ಅನಿಸ್ಬೇಕು, ಆ ರೀತಿ ಮಾಡ್ತಾರೆ. ಮತ್ತು ಹುಷಾರಿಲ್ದೇ ಇರೋ ಟೈಮಲ್ಲಿ ಇದು ಬೆಸ್ಟ್ ಅಂತ ಅನ್ಬೋದು. ಚಟ್ನಿ ಜೊತೆಗೆ ಮುದ್ದೆ ತಿಂತಾಯಿದ್ದರೆ ಹಾಗೆ ಹೋಗ್ತಾ ಇರುತ್ತೆ, ತಿಂತಾನೇ ಇರಬೇಕಂತ ಅನಿಸುತ್ತೆ ಆ ಟೈಮಲ್ಲಿ.
ಬೇರೆ ಏನು ತಿಂದ್ರೂ ಕೂಡ ಅಷ್ಟು ನಮಗೆ ಸಮಾಧಾನ ಅನಿಸಲ್ಲ, ತಿನ್ನಬೇಕಂತ ಅನಿಸಲ್ಲ. ಸ್ವಲ್ಪ ಖಾರ ಖಾರವಾಗಿ ಇರುತ್ತೆ ಮತ್ತು ಬಿಸಿ ಬಿಸಿಯಾಗಿ ಮುದ್ದೆ ಜೊತೆ ಸೂಪರಾಗಿರುತ್ತೆ. ಇವಾಗ ಅಮ್ಮ ಹಿಟ್ಟು ಹಾಕ್ಬಿಟ್ಟು ಚೆನ್ನಾಗಿ ಕುದಿಸಿ ಇವಾಗ ಅದನ್ನು ಕ್ಲೀನಾಗಿ ಕಲ್ ಇದು ಮಾಡ್ತಾಯಿದ್ದಾರೆ, ಅಂದರೆ ಕೂಡಿಸ್ತಾ ಇದ್ದಾರೆ ಹಿಟ್ಟನ್ನು ಹಾಕಿ. ಚೆನ್ನಾಗಿರುತ್ತೆ ಮುದ್ದೆ ಮಾತ್ರ. ಅಮ್ಮಂಗೆ ರಾಗಿ ಮುದ್ದೆ ಅಂದರೆ ತುಂಬ ಇಷ್ಟ. ಒಂದೊಂದು ಸಲ ಹೆಂಗೆ ಮಾಡ್ತಾರೆ ಅಂದರೆ ರಾಗಿ ಮುದ್ದೆಗೆ ಒಂದು ಸ್ವಲ್ಪ ಉಪ್ಪು ಹಚ್ಕೊಂಡು ತಿನ್ ನುಂಗ್ತಾರೆ, ತಿಂತಾರೆ. ಅಂದರೆ ಚಿಕ್ಕವರಿದ್ದಾಗಿಂದನೂ ಹಾಗೆ, ಯಾಕಂದರೆ ಕಷ್ಟದ ವಾತಾವರಣದಲ್ಲೇ ಬೆಳೆದಿದ್ದೀವಿ, ಹಾಗಾಗಿ ಏನಿದ್ರೂ ಕೂಡ ಅಮ್ಮ ವೇಸ್ಟ್ ಮಾಡಲ್ಲ. ಅದಾದಮೇಲೆ ನನಗೆ ಇದು ಏನಂದರೆ ಮುದ್ದೆ ನಾನು ಚಿಕ್ಕವಳಿದ್ದಾಗ ಒಂದು ನನಗೆ ನೆನಪಿದೆ, ಅಮ್ಮ ಈ ರೀತಿ ಮುದ್ದೆ ತಟ್ ಇದು ಮಾಡಿ ಮುದ್ದೆ ತಟ್ತಾರಲ್ಲ, ಆ ಟೈಮಲ್ಲಿ ಅಮ್ಮನ ಹತ್ರ ಹೋದರೆ ಅಮ್ಮ ಅದನ್ನು ಮುದ್ದೆನ ತೊಗೊಂಡು ಒಂಥರ ಹಿಂಗೆ ಮಿಟ್ಟಿಗೆ ಥರ ಮಾಡಿಬಿಟ್ಟು ಕೈಗೆ ಕೊಡೋರು ತಿನ್ನೋದಕ್ಕೆ. ಅದನ್ನು ತಗೊಂಡು ತಿಂತಾ ಆಟಾಡ್ತಾ ಇರ್ತಾಯಿದ್ದೆ. ಒಂದೊಂದು ಸಲ ಹೆಂಗಂದರೆ ಆ ರೀತಿ ಮಿಟ್ಟಿಗೆ ಮಾಡಿರೋದನ್ನ ತುಪ್ಪದಲ್ಲಿ ಎದ್ಬಿಟ್ಟು ಕೊಡೋರು, ತಿನ್ನು ಅಂತ ಹೇಳ್ಬಿಟ್ಟು. ಆ ರೀತಿ ತಿಂದರೆ ಟೇಸ್ಟ್ ಮಾತ್ರ ಸಖತ್ತಾಗಿರ್ತಿತ್ತು. ಅದು ಒಂಥರ ಹೆಲ್ತಿಗೆ ತುಂಬಾ ಒಳ್ಳೆಯದಂತಲೇ ಹೇಳ್ಬೋದು. ಆ ರೀತಿ ಮಾಡೋದ್ರಿಂದ ಮಕ್ಕಳಿಗೂ ಕೂಡ ಮುದ್ದೆ ತಿನ್ನೋದಕ್ಕೆ ಅಂತ ಅನಿಸುತ್ತೆ, ಮತ್ತು ಮುದ್ದೆ ರೂಢಿ ಆಗುತ್ತೆ ಅಂತ ಅಂದ್ಬಿಟ್ಟು ಅಮ್ಮ ಹಂಗೆ ಮಾಡ್ತಾಯಿದ್ರು. ನನಗೆ ಈಗಲೂ ನೆನಪಿದೆ, ಒಂದೊಂದು ಸಲ ಅಮ್ಮ ಹಂಗೆ ಮಾಡಿಕೊಡ್ತಾ ಇರ್ತಾರೆ. ಇವಾಗ ಅಮ್ಮ ಮುದ್ದೆ ತಟ್ತಾ ಇದ್ದಾರೆ. ನನಗೆ ಕರಿತಾಯಿದ್ರು, ನೀನು ಊಟ ಮಾಡ್ಬಾ, ನೀನು ಊಟ ಮಾಡ್ಬಾ ಅಂತಂದು. ಇಲ್ಲಮ್ಮ ನಾನು ಮಾಡಲ್ಲ, ನಾನು ಆಮೇಲೆ ಮಾಡ್ತೀನಿ ಅಂದರೂ ಕೂಡ ಕೇಳ್ತಾಯಿಲ್ಲ. ಇಲ್ಲ ನೀನು ಫಸ್ಟ್ ಮಾಡ್ಬಾ ಅಂತ, ಊಟ ಮಾಡಿದ್ಯೋ ಇಲ್ಲೋ, ಹುಡುಗರು ಜೊತೆ ನೀನು ಮಾತಾಡ್ಕೊತ ಅವ್ರನ್ನ ಇದು ಮಾಡ್ಕೊತ ನೀನು ಊಟ ಮಾಡ್ಬಾ ಅಂತ ಹೇಳಿ ಕರಿತಾಯಿದ್ರು. ಹೇಳ್ತೀವಲ್ವ, ತಾಯಿ ಪ್ರೀತಿಗೆ ಬೆಲೆ ಕಟ್ಟೋಕ್ಕಾಗಲ್ಲ, ತಾಯಿ ಕೈ ರುಚಿಗೆ ಯಾರೂ ಸಾಟಿ ಇಲ್ಲ ಅಂತಲೇ ಹೇಳ್ಬೋದು. ಅಷ್ಟು ರುಚಿಯಾಗಿ ಮಾಡ್ತಾರೆ, ಹಾಗೆ ಅಷ್ಟು ಪ್ರೀತಿಯೂ ಕೂಡ ಇರುತ್ತೆ ಅದರಲ್ಲಿ. ತುಂಬಾ ಖುಷಿಯಾಗುತ್ತೆ. ನಾವು ಏನು ತಿಂದರೂ ಕೂಡ ಅಷ್ಟೊಂದು ಖುಷಿಯಾಗಲ್ಲ, ತಾಯಿ ಕೈ ತುತ್ತು ಹಾಗೆ ತಾಯಿ ಮಾಡಿರೋಂಥ ಅಡುಗೆ ತಿಂದಾಗ ಅಷ್ಟು ಖುಷಿಯಾಗುತ್ತೆ. ಇವಾಗ ಅಮ್ಮ ಬಿಸಿ ಬಿಸಿಯಾಗಿ ಮುದ್ದೆ ತಟ್ತಾ ಇದ್ದರು. ಹಾಗೆ ಸ್ವಲ್ಪ ನೆನ್ನೆ ಸಾಂಬಾರಿತ್ತು, ನುಗ್ಗೆಕಾಯಿ ಸಾಂಬಾರು, ಅದನ್ನು ಬಿಸಿ ಮಾಡಿಕ್ಕಿದ್ರು. ಹೇಳ್ತೀನಿ ನೋಡಿ, ನಾವು ಯಾವತ್ತೂ ಕೂಡ ನಾವು ಏನು ಚೆಲ್ಲಲ್ಲ, ಯಾಕಂದರೆ ಅಷ್ಟು ನಮಗೆಲ್ಲ ಗೊತ್ತಿದೆ ಊಟದ ಬಗ್ಗೆ, ಹಾಗಾಗಿ ನಾವು ಏನೂ ಚೆಲ್ಲಲ್ಲ. ಇದ್ದರೂ ಕೂಡ ಅದನ್ನ ಬಿಸಿ ಮಾಡಿಟ್ಕೊಂಡು ಊಟ ಮಾಡ್ತೀವಿ. ಅಷ್ಟು ಕಷ್ಟದ ವಾತಾವರಣ ಎಲ್ಲ ನೋಡಿದ್ದೀವಿ. ಸೊ ಇಷ್ಟು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಬಾಯ್.